ಅದು ಏನಾಗುತ್ತೆ?
ಹೆದರ್ಕೊಂಡಿದ್ವಿ ಏನೋ ಎಲ್ಲಿ ನಮಗೆ ಆರೋಗ್ಯ ಸಿಗತ್ತೆ ಅಂತ.
ಹಾಂ
ಯಾರೇ ಒಬ್ಬ ವ್ಯಕ್ತಿ ಆಗಲಿ ಹಿಂಗೊಂದು ಆರೋಗ್ಯ ಇಲ್ಲ, ನೆಮ್ಮದಿ ಇಲ್ಲ ಅಂದರೆ ದುಡ್ಡಿದ್ದು ಏನೂ ಪ್ರಯೋಜನ ಇಲ್ಲ.
ಹಾಂ, ಹೌದು, ಏನು ಪ್ರಯೋಜನ ಇಲ್ಲ.
ಏನೋ ಒಂದು ಗೊಂದಲ, ಎಲ್ಲಿ ಹೋದರೆ ಸರಿ ಹೋಗುತ್ತೆ, ಎಲ್ಲಿ ಹೋದರೆ ಸರಿ ಹೋಗುತ್ತೆ ಅಂತ ಎಲ್ಲ ಕಡೆ ಓಡಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನನಗೆ ನಮ್ಮ ಅಕ್ಕ ಅವ್ರು ಹೇಳಿದ್ರು, ನಮ್ಮ ಸ್ನೇಹಿತೆನ ಜೊತೇಲಿ ನಾನು ಇಲ್ಲಿ ಕರ್ಕೊಂಬಂದಿದ್ದು.
ಹ್ಞೂ
ಹೀಗೆ ಆರೋಗ್ಯದ ಸಮಸ್ಯೆ, ಎಲ್ಲಿ ಎಲ್ಲಿ ಏನು ಹೋಗಿ ಟೆಸ್ಟ್ ಮಾಡಿಸಿದ್ರು ಎಲ್ಲ ನಾರ್ಮಲ್ ಇದೆ, ನೀನು ಕಾಮಾಗಿರು, ನಿದ್ದೆ ಬರುತ್ತೆ ಅಂತ ಹೇಳ್ತಿದ್ರು, ಬರ್ತಾ ಇಲ್ಲ.
ನಾರ್ಮಲ್, ಓಕೆ. ಹಾಂ ಹಾಂ, ಹ್ಞೂ ಹ್ಞೂ
ಆದರೆ ಆಮೇಲೆ ಗುರುಗಳು ಹೇಳಿ ಇಲ್ಲಿ ಸೇವೆ ಮಾಡಿದ್ಮೇಲೆ ನನಗೆ ಅದು ಈಗಲೂ ನನಗೆ ಅದು ಹೇಗೆ ಮಿರಾಕಲ್ ಅಂತ ಗೊತ್ತಿಲ್ಲ.
ಹ್ಞೂ
10ನೇ ವಾರ ಒಂದು ಸ್ವಪ್ನದಲ್ಲಿ ಒಂದು ಕೆಟ್ಟ ಕನಸು ಬಂದು ಹೋಯ್ತು.
ಹಾಂ,
ಅದು ಮಾರನೇ ದಿವಸದಿಂದ ಇಲ್ಲಿ ಅವತ್ತು ನಾನು ಗುರುವಾರ ಗುರುವಾರನೇ ಬರ್ತಾ ಇದ್ದಿದ್ದು.
ಹ್ಞೂ
ಬುಧವಾರ ರಾತ್ರಿ ಸ್ವಪ್ನ ಬಂದು ಹೋಯ್ತು ಅಷ್ಟೇ.
ಹ್ಞೂ
ಗುರುವಾರ ರಾತ್ರಿಯಿಂದ ಮಾತ್ರೆ ತಗೊಂಡಿಲ್ಲ. ಅದನ್ನು ಟ್ರೈ ಮಾಡೋಣ, ಇಲ್ಲ 2 ವರ್ಷ 3 ವರ್ಷದಿಂದ ತಗೊಳ್ತಿದ್ದೆ.
ಅಂದರೆ ಅಷ್ಟು ವರ್ಷ ಮಾತ್ರೆ ತಗೋತಾ ಇದ್ರಾ? ಓ,
ಒಂದಿನ ನಾನು ಹೇಳ್ತಿದ್ದೆ, ರೀ ನಾನು ಇವತ್ತು ಮಾತ್ರೆ ತಗೊಳ್ದಿರ ಮಲಗ್ತೀನಿ, ನಾನು ತುಂಬ ಟೆನ್ಷನ್ ಮಾಡಿಕೊಂಡ್ರೆ ನನ್ನ ಹಾರ್ಟ್ ಬೀಟ್ ನಂಗೆ ಜಾಸ್ತಿ ಆಯಿತು ಅಂತ ನನಗೆ ಫೀಲ್ ಆದರೆ, ನನಗೆ ಕೇಳಿಸ್ತಾ ಇದೆ ಅನ್ಸಿದ್ರೆ ನೀವು ಮಾತ್ರೆ ತಗೋ ಅಂತ ನನ್ನ ಪ್ಯಾನಿಕ್ ಮಾಡಬೇಡಿ, ಸ್ವಲ್ಪ ಸಮಾಧಾನ ಮಾಡಿ, ನಾನು ಮಲ್ಕೊಳ್ತೀನಿ.
ಹ್ಞೂ ಹ್ಞೂ ಓಕೆ.
ನೀವು ಬಂದ್ಬಿಟ್ಟು ಮಾತ್ರೆ ತೊಗೊಂಬಿಡು ಮಲಗ್ತೀಯಾ ಅಂತ ಹೇಳ್ಬಿಡ್ತೀರಾ, ನಾನು ತೊಗೊಂಬಿಡ್ತೀನಿ, ಆ ಥರ ಎಲ್ಲ ಆಗ್ತಿತ್ತು.
ಹಾಂ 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 ಹಾಂ, ಓಕೆ.
ಅವತ್ತು ಗುರುಗಳನ್ನ ನೆನೆಸ್ಕೊಂಡು, ಇಲ್ಲ ನಾನು ಇವತ್ತಿಂದ ನನಗೇನೋ ಮನಸ್ಸಿಗೆ ಅನ್ನಿಸ್ತಾ ಇದೆ, ಇವತ್ತು ನಾನು ಮಲಗ್ತೀನಿ ಅಂತ ಅಂದ್ಬಿಟ್ಟು ಮಲಗದೆ.
ಮಾತ್ರೆ ತಗೊಳಲ್ಲ. ಹಾಂ
10 ವಾರ ಕಳೆದಿದ್ದ ತಕ್ಷಣ ಕಣ್ ತುಂಬ ನಿದ್ದೆ ಮಾಡಿದೆ.
ಹ್ಞೂ
ಬೆಳಗ್ಗೆ ಗುರುಗಳಿಗೆ ಫಸ್ಟ್ ಹೇಳಿದ್ಮೇಲೆ ಎಲ್ರಿಗೂ ಹೇಳಿದ್ದು.
ಸಮಾಧಾನನೂ
ಗುರುಗಳಿಗೆ ಇಲ್ಲ ನನಗೆ ಕಣ್ ತುಂಬ ನಿದ್ದೆ ಬಂತು ಅಂತ ಫಸ್ಟ್ ಗುರುಗಳಿಗೆ ಹೇಳ್ಬಿಟ್ಟು
ಎಲ್ಲ ಕಾಯಿಲೆಗೂ ರಾಮಬಾಣ ಅಂದರೆ ನಿದ್ದೆ. ನಿದ್ದೆ ಬಂದರೆ ಸಾಕು, ಅರ್ಧ ಕಾಯಿಲೆಗಳು ಕಮ್ಮಿ ಆದಂಗೆ.
ನಿದ್ದೆ. ಎಲ್ಲ ಹೇಳ್ತಾರೆ ನಿದ್ದೆ ಮಾಡಿದ್ರೆ ನೀನು ಎಷ್ಟೋ ದಿನ ಒಂದೇ ದಿನ 4 ಮಾತ್ರೆ 5 ಮಾತ್ರೆನೂ ತೊಗೊಂಡಿದ್ದೀನಿ, ಎದ್ದು ಕೂತಿದ್ದೀನಿ.
ಹಾಂ, ಅಯ್ಯೋ, ಹಾಂ,
ನಿದ್ದೆ ಬರಲ್ಲ, ಕಣ್ಣೆಲ್ಲ ಅಲರ್ಟ್ ಆಗಿ ಓಪನ್ ಆಗೇ ಇರುತ್ತೆ.
ಓಕೆ, ಹಾಂ,
ಏನು ಇಡೀ ಪ್ರಪಂಚ ನಿದ್ದೆ ಮಾಡ್ತಿದೆ, ನಾನೇ ನಿದ್ದೆ ಮಾಡ್ತಿಲ್ವಲ್ಲ ಅನ್ನೋ ಥರ ಎಲ್ಲ ಫೀಲು, ಅಳೋದು ಎಲ್ಲ ಮಾಡ್ತಿದ್ದೆ.
ಹ್ಞೂ
ಹಠ ಕಿರ್ಚಿ ಕೂಗಾಡ್ತಿದ್ದೆ ಮನೆಯಲ್ಲಿ.
ಓಕೆ. ಸೊ ಇಲ್ಲಿಗೆ ಬಂದ ತಕ್ಷಣ ಎಲ್ಲ ಎಷ್ಟೇ ಹಣ ಇದ್ರೂ ನಿದ್ದೆ ಕೊಂಡ್ಕೊಳ್ಳೋಕ್ಕಾಗಲ್ಲ ಅನ್ನೋದು ಇದಕ್ಕೆ.
<laughs> ಹೌದು ಹೌದು, ಹಸುವು ಒಂದೊತ್ತು ತಡೆದು ಬಿಡ್ಬೋದೇನೋ ಗೊತ್ತಿಲ್ಲ, ನಿದ್ದೆನ ಮಾಡಿದಿರ ಹೇಗಿರೋದು ಮನುಷ್ಯ?
ಆದರೆ ಹಾಂ,
ನೆಮ್ಮದಿ ಬೇಕು ನಿದ್ದೆ. ಒಂದು 10 ಅವರ್ 8 ಅವರ್ ಕಣ್ಣು ಮುಚ್ಚಿ ನೆಮ್ಮದಿಯಾಗಿದ್ರೆ ತಾನೇ ನೆಮ್ಮದಿ ಸಿಗೋದು ಮನ್ಸಿಗೂ.
ಹೌದು ಹೌದು ಹೌದು. ಅವತ್ತಿಂದ ನೆಮ್ಮದಿಯಾಗಿದ್ರು.
ನೆಮ್ಮದಿ.
ಮನೇಲಿ ಮಕ್ಕಳು, ಹಸ್ಬೆಂಡ್ ಎಲ್ಲ, ಹಸ್ಬೆಂಡ್ ಏನು ಮಾಡ್ತಾರೆ?
ಎಲ್ಲ ಎಲ್ಲ ಆರೋಗ್ಯವಾಗಿದ್ದಾರೆ. ಅವರು ಇಂಡಸ್ಟ್ರಿ ಎಸ್ಟೇಟ್ ಇದರಲ್ಲಿ ವರ್ಕ್ ಮಾಡ್ತಿದ್ದಾರೆ, ಪರ್ಚೇಸ್ ಮ್ಯಾನೇಜರ್ ಆಗಿ.
ಹೌದು. ಸೊ ರಾಯರಿಗೆ ಹೇಳಬೇಡಿ ಸಮಸ್ಯೆ ಇದೆ ಅಂತ ಹೇಳ್ಬಾರ್ದಂತೆ.
ಹಾಂ ಹೌದು, ಖಂಡಿತ ಹೇಳಿದ್ರು.
ಸೊ ರಾಯರಿಗೆ ಹೇಳ್ತೀರಿ?
ನೀನು ಯಾಕೆ ಹೆದರ್ಕೊಂತೀಯ ಹೇಳಿದ್ರು, ಏನಕ್ಕೆ ಪ್ಯಾನಿಕ್ ಆಗ್ತೀಯಾ, ನನ್ನ ಜೊತೆಲಿ ರಾಯರಿದ್ದಾರೆ, ನಂಗೇನು ಸಮಸ್ಯೆ ಬರಲ್ಲ ಅಂತ ನಿನ್ನ ಮನಸ್ಸಲ್ಲಿ ಹೇಳ್ಕೊ ಅಂತ ಗುರುಗಳಂದ್ರು.
ಹ್ಞೂ
ಅವತ್ತಿಂದ ಅದೇ ಹೇಳೋದು.
ಏ ನನ್ನ ಸಮಸ್ಯೆ ಇದೆ ಅಂತ ಹೇಳ್ಬಾರ್ದಂತೆ, ಸಮಸ್ಯೆಗೆ ಹೇಳ್ಬಿಡೋ ರಾಯರಿದ್ದಾರೆ, ಅವ್ರು ನೋಡ್ಕೋತಾರಲ್ಲ ಸೊ ಎಲ್ಲ ಅವರೇ ನೋಡ್ಕೊಂಡ್ರು ನಿಮಗೆ, ನಿಮ್ಮ ಕುಟುಂಬದವ್ರು ಎಲ್ಲರಿಗೂ ಕೂಡ ಒಳ್ಳೇದಾಗಲಿ.
ಹಾಗೂ ಏನೇ ಹೇಳ್ಬಾರ್ದು, ನನ್ನ ಬಳಿ ರಾಯರಿದ್ದಾರೆ ಅಂತ ಹೇಳ್ಬೇಕಂತೆ. ಹೌದು, ಖಂಡಿತ ಅವರೇ ನೋಡ್ಕೊಂಡ್ರು. Thank you.
ಧನ್ಯವಾದ.